ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದು ನಾವು ದ್ವಿತೀಯ ಅಧ್ಯಾಯ ಆಗಿರುವಂತಹ ಸಾಂಖ್ಯ ಯೋಗದಲ್ಲಿನ ಮೂರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಕ್ಲೈಭ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಎಲೈ ಪಾರ್ಥನೆ, ಹೃದಯ ದೌರ್ಬಲ್ಯವನ್ನು ನೆನೆದು ಅಧೀರನಾಗಬೇಡ. ಇದು ನಿನಗೆ ತಕ್ಕುವಾದಂಥದ್ದಲ್ಲ. ಕೀಳು ಬಗೆಯ ಈ ಎದೆಯ ಅಳುಕನ್ನು ತ್ಯಜಿಸಿ ಎದ್ದೇಳು ಓ ಪರಂತಪ ಅಂತ ಹೇಳಿ ಕೃಷ್ಣ ಹೇಳ್ತಿದ್ದಾನೆ. ಹೃದಯ ದೌರ್ಬಲ್ಯದಿಂದ ಪಾರಾಗಿ ನೀನು ಎದ್ದು ನಿಲ್ಲಬೇಕು ಎಂದು. ತ್ಯಕ್ತ್ವೋತ್ತಿಷ್ಠ ಪರಂತಪ ಅಂತ, ಪರಂತಪ ಅಂತ ಹೇಳಿ ಅರ್ಜುನನನ್ನ ಇಲ್ಲಿ ಕೃಷ್ಣ ಕರೀತಾ ಇದ್ದಾನೆ. ಅದಕ್ಕೆ ಕಾರಣ ಇಷ್ಟೇ, ಯಾರು ಶತ್ರುಗಳನ್ನ ಹೆದರಿಸುತ್ತಾರೋ ಅವರನ್ನ ಪರಂತಪ ಅಂತ ಕರೀತಾರೆ. ಹಾಗಾಗಿ ನೀನು ಪರಂತಪ ಅಪ್ಪ ಅಂತ ಹೇಳಿ ಕೃಷ್ಣ ಇಲ್ಲಿ ಅರ್ಜುನನಿಗೆ ನೆನಪಿಸ್ತಾ ಇರುವಂಥ ಮಾತು ಇದು. ಇಲ್ಲಿ ಶ್ರೀಕೃಷ್ಣ ಏನು ಮಾತನ್ನ ಆಡ್ತಾ ಇದ್ದಾನೆ ಅದು ಒಂದು ರೀತಿ ಶಕ್ತಿ ಸಂಜೀವಿನಿಯಂತೆ ಇದೆ. ಶ್ರೀಕೃಷ್ಣ ಇಲ್ಲಿ ವೈರಾಗ್ಯವನ್ನ ಹೊಗಳುವುದಿಲ್ಲ, ಬದಲಿಗೆ ಅರ್ಜುನನ ಕ್ಷಾತ್ರ ಪೌರುಷವನ್ನ ಮುಚ್ಚಿರುವಂಥ ಒಂದು ಬೂದಿ ಅವನ ಶೋಕ ಆಗಿದೆ ಅಂತ ಹೇಳಿ ತಿಳಿಸ್ತಾ ಇದ್ದಾನೆ. ಆ ಒಂದು ಮುಚ್ಚಿರುವ ಬೂದಿಯನ್ನ ಬಿರುಗಾಳಿಯಿಂದ ಬೀಸಿ ಆಚೆಗೆ ಎಸೆಯಬೇಕು ಅನ್ನುವಂಥದ್ದೇ ಕೃಷ್ಣನ ಒಂದು ಮಾತು. ಹೇಡಿಯಾಗಬೇಡ ಅಂತ ಹೇಳಿ ಹೇಳ್ತಿರುವಂಥದ್ದು. ಯಾಕೆ ಅಂದರೆ ವೀರ ಸಾಯುವುದು ಒಂದು ಬಾರಿ, ಆದರೆ ಹೇಡಿಯಾಗಿರುವವನು ಪದೇ ಪದೇ ಸಾಯ್ತಾ ಇರ್ತಾನೆ. ಯಾವುದನ್ನ ಅರ್ಜುನ ದೊಡ್ಡ ವೈರಾಗ್ಯದ ಮಾತು ಅಂಥೇಳಿ ಭಾವಿಸಿದ್ನೋ ಅದನ್ನ ಹೇಡಿತನವೆಂದು ಮುಚ್ಚುಮರೆಯಿಲ್ಲದೆ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ದೊಡ್ಡದಾಗಿ ವೈರಾಗ್ಯ ಅಲ್ಲ ಕಣಪ್ಪ, ಅದು ನಿನ್ನ ಹೇಡಿತನ. ಯಾವುದು ಯುದ್ಧ ಮಾಡಲ್ಲ, ಬೇಡ, ಹೊರಟೋಗ್ಬಿಡ್ತೀನಿ ವಾಪಸ್ ಅಂತ ಹೇಳ್ತಿದ್ಯಲ್ಲ, ಅದು ಹೇಡಿಯ ಕೆಲಸ.
ಆದರೆ ಈ ಹೇಡಿತನ ಅನ್ನೋದಿದೆಯಲ್ಲ, ಅದು ಕ್ಷತ್ರಿಯನಿಗೆ ಭೂಷಣವಲ್ಲ. ಅದರಲ್ಲಿಯೂ ಹಲವು ಯುದ್ಧಗಳಲ್ಲಿ ಜಯವನ್ನು ಗಳಿಸಿ ಒಳ್ಳೆಯ ಬಿಲ್ಲುಗಾರ ಪರಂತಪ ಎಂಬ ಬಿರುದನ್ನು ಗಳಿಸಿದ ಅರ್ಜುನನಿಗೆ ಇದು ಸ್ವಲ್ಪವೂ ತರವಲ್ಲ. ಒಂದು ಹೆಸರನ್ನು ಗಳಿಸುವುದು ಎಷ್ಟು ಕಷ್ಟವೋ ಅದನ್ನು ಕಾಪಾಡಿಕೊಂಡು ಹೋಗುವುದು ಅಷ್ಟೇ ಕಷ್ಟ. ಆದರೆ ಸುಲಭವಾಗಿ ಹಾಳಿ ಮಾಡಿಕೊಳ್ಳುವಂಥ ಒಂದು ಸ್ಥಿತಿಯನ್ನು ನೀನು ತಗೊಳ್ತಾ ಇದೆಯಲ್ಲ ಅರ್ಜುನ ಅಂಥೇಳಿ ನೆನಪಿಸ್ತಾ ಇರುವಂಥದ್ದು. ಇಂಥ ಒಂದು ಪರಿಸ್ಥಿತಿ, ಹೇಡಿಯ ಗುಣಲಕ್ಷಣ ನಿನಗೆ ಯೋಗ್ಯವಲ್ಲ. ನೀನು ಉತ್ತಮವಾದ ಕೆಲಸವನ್ನು ಮಾಡಿ ಎಲ್ಲರಿಂದಲೂ ಹೊಗಳಿಸಿಕೊಳ್ಳುವಂತಾಗಬೇಕು. ನಿನ್ನಂತಹ ದೊಡ್ಡ ವೀರ ಮಾಡುವ ಅಲ್ಪ ಕೆಲಸವಲ್ಲಪ್ಪ ಇದು. ಯುದ್ಧ ಮಾಡದೆ ಹಿಂತಿರುಗುವುದು ಅಯೋಗ್ಯದ ಕೆಲಸ. ಈ ಒಂದು ಮಾತು ಅರ್ಜುನನ ಹೃದಯದಲ್ಲಿ ಸುಪ್ತವಾಗಿರುವಂತಹ ಪೌರುಷ ಮತ್ತು ಶಕ್ತಿ ಎಲ್ಲವನ್ನ ಸ್ಪಂದಿಸುವಂತೆ ಮಾಡ್ತಾ ಇದೆ. ಯುದ್ಧ ಮಾಡದೆ ಹಿಂತಿರುಗುವುದು ಅತಿ ಹೇಯವಾದುದು, ತುಚ್ಛವಾದುದು. ನಾವು ಹೇಗೆ ಕದಿಯುವುದು, ಸುಳ್ಳು ಹೇಳುವುದು, ಕೊಲೆ ಮಾಡುವುದು ಮುಂತಾದವುಗಳನ್ನು ತುಚ್ಛವಾದ ಕೆಲಸಗಳು ಎಂದು ಭಾವಿಸುವೆವೋ ಆ ಗುಂಪಿನ ಪಾಪಕ್ಕೆ ಶ್ರೀಕೃಷ್ಣ ಹೇಡಿತನವನ್ನೂ ಸೇರಿಸುತ್ತಾನೆ. ಮೇಲಿನ ಪಾಪಗಳಾದರೋ ಸಣ್ಣ ಪ್ರಮಾಣದಲ್ಲಿ ಸಮಾಜದಲ್ಲಿ ಅನ್ಯಾಯ, ಅಧರ್ಮ ಮುಂತಾದವು ಹರಡಲು ಅವಕಾಶವನ್ನು ಉಂಟು ಮಾಡುತ್ತವೆ. ಆದರೆ ಅರ್ಜುನ ಯುದ್ಧ ಮಾಡದೆ ಹೋದರೆ ಅನ್ಯಾಯ ಅಧರ್ಮಕ್ಕಾಗಿ ನಿಂತ 11 ಅಕ್ಷೋಹಿಣಿಯ ಮಹಾಸೈನ್ಯಕ್ಕೆ ಲೂಟಿಗೆ, ದರೋಡೆಗೆ ಅವಕಾಶ ಮಾಡಿಕೊಟ್ಟಂತೆ ಆಗುವುದು. ವೀರ ಕ್ಷತ್ರಿಯ ಇಂತಹ ಸಮಯದಲ್ಲಿ ಅದನ್ನು ತಡೆಗಟ್ಟಬೇಕು. ತಡೆಗಟ್ಟಲು ಸಾಧ್ಯವಾಗದೆ ಹೋದರೆ ಆ ಮಹಾಪ್ರಯತ್ನದಲ್ಲಿ ಪ್ರಾಣವನ್ನಾದರೂ ಅರ್ಪಣೆ ಮಾಡಬೇಕು. ಇದೊಂದು ಹೃದಯ ದೌರ್ಬಲ್ಯದ ಚಿಹ್ನೆ, ಕೊಂಡಾಡುವ ಮಹಾ ಕರುಣೆಯ ಕೆಲಸವಲ್ಲ. ಶ್ರೀಕೃಷ್ಣ ವ್ಯಕ್ತಿಯನ್ನ ಅಷ್ಟು ಚೆನ್ನಾಗಿ ತಿಳಿದುಕೊಳ್ಳಬಲ್ಲಂತಹ ಒಂದು ವ್ಯಕ್ತಿತ್ವ. ಹೇಗೆ ವೈದ್ಯರು ತಮ್ಮ ರೋಗಿಗಳ ಚಿಹ್ನೆಗಳಿಂದಲೇ ಇಂತಹ ದಾರುಣವಾದಂತಹ ಕಾಯಿಲೆಗಳಿಂದ ನರಳುತ್ತಿರುತ್ತಾರೆ ಎಂದು ಊಹಿಸುವರೋ ಹಾಗೆ ಶ್ರೀಕೃಷ್ಣ ಇಲ್ಲಿ ಭವದ ವೈದ್ಯ. ಆತನು ಕೂಡ ಅರ್ಜುನನ ಹೃದಯ ದೌರ್ಬಲ್ಯತೆ ಏತಕ್ಕಾಗಿ ಆಗಿದೆ ಅನ್ನುವುದನ್ನು ಕಂಡುಕೊಂಡು ಈಗ ಅದಕ್ಕೆ ಪರಿಹಾರವನ್ನು, ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾನೆ. ಈ ಚಿಕಿತ್ಸೆ ಮಹಾಪುರುಷರಿಗಷ್ಟೇ ಗೊತ್ತಾಗುವಂಥದ್ದು. ಯಾವ ಮಾನವೀಯತು ಭಾವನೆಯೂ ಇಲ್ಲದ ಒಂದು ಕಲ್ಲಿನ ಗೊಂಬೆಯಾಗಬೇಕೇ ನಾವು? ಹಾಗಲ್ಲ. ಮಹಾಪುರುಷ ಸಮಯ ಬಂದಾಗ ಬೆಣ್ಣೆಯಂತೆ ಕರಗಬೇಕು, ಹಾಗೆ ವಜ್ರದಂತೆ ಕಠೋರನೂ ಆಗಬೇಕು. ಕಣ್ಣೀರಿಗೆಲ್ಲ ಇಲ್ಲಿ ಆಸ್ಪದವಿಲ್ಲ. ನಮ್ಮ ಚೇತನ ಪುಟಗೊಳ್ಳಬೇಕಾದರೆ ನಾವು ಅದಕ್ಕೆ ಕೊಡುವ ಬೆಲೆ ಇದು.
ಇಲ್ಲದೇ ಇದ್ದರೆ ಯಾರು ಬೇಕಾದರೂ ವೀರರಾಗಬಹುದಾಗಿತ್ತು. ಅಂತಹ ಮಂದಿ ಯಾವಾಗಲೂ ಕಡಿಮೆಯೇ. ಏಕೆಂದರೆ ಅದಕ್ಕೆ ನಾವು ಕೊಡಬೇಕಾದ ಬೆಲೆ ಬಹಳ ಅಧಿಕ. ಹಾಗಾಗಿಯೇ ಶ್ರೀರಾಮಚಂದ್ರನನ್ನು ರಾಮಾಯಣದಲ್ಲಿ ಬಣ್ಣಿಸುವಾಗ ಒಂದು ಮಾತನ್ನ ಹೇಳ್ತಾರೆ, ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಅಂಥೇಳಿ. ರಾಮಚಂದ್ರ ಹೇಗಿದ್ದ ಅಂತಂದ್ರೆ ವಜ್ರದಂತೆ ಕಠೋರವಾಗಿಯೂ ಇದ್ದ, ಹಾಗೆ ಕುಸುಮ ಪುಷ್ಪದಂತೆ ಮೃದುವಾಗಿಯೂ ಇದ್ದ ಅಂತ ಹೇಳಿ. ಹಾಗಾಗಿ ಈ ಶ್ಲೋಕದ ಕೊನೆಯ ಭಾಗದಲ್ಲಿ ಉತ್ತಿಷ್ಠ ಎಂದರೆ ಎದ್ದು ನಿಲ್ಲು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಕಣ್ಣೀರನ್ನ ಒರೆಸಿಕೋ, ಗಾಂಡೀವವನ್ನು ಧರಿಸು, ಸೊಂಟ ಕಟ್ಟು ಯುದ್ಧ ಮಾಡುವುದಕ್ಕಾಗಿ ಅಂತ ಹೇಳಿ ಒಂದು ಸಣ್ಣ ಮಾತಿನಿಂದ ಸಮಸ್ಯೆಯನ್ನ ಈಗ ಅರ್ಜುನ ಎದುರಿಸಬೇಕಾಗಿದೆ. ಕಷ್ಟದಿಂದ ಪಾರಾಗುವುದಕ್ಕೆ ಸುಲಭ ಮಾರ್ಗವೇ ಅದನ್ನು ಭೇದಿಸಿಕೊಂಡು ಹೋಗುವಂತೆ ಇಲ್ಲಿ ಕೃಷ್ಣ ಬುದ್ಧಿ ಹೇಳ್ತಿರುವಂಥದ್ದು. ಒಮ್ಮೆ ಸ್ವಾಮಿ ವಿವೇಕಾನಂದರು ಮಾತಾಡುವಾಗ, ನೀವು ಗೀತೆಯಲ್ಲಿ ಏನನ್ನೂ ಓದಬೇಕಾಗಿಲ್ಲ, ಕುತಸ್ತ್ವ ಕಶ್ಮಲಮಿದಂ ಮತ್ತು ಕ್ಲೈಭ್ಯಮ್ಮ ಸ್ಮಗಮಃ ಪಾರ್ಥ ಎಂಬ ಎರಡು ಶ್ಲೋಕಗಳನ್ನು ಓದಿ ಪಾರಾಯಣ ಮಾಡಿ ಅದರಲ್ಲಿರುವಂಥ ಅರ್ಥವನ್ನು ಮನನ ಮಾಡಿದರೆ ಸಾಕು, ಇಡೀ ಗೀತೆಯ ಬೋಧನೆಯ ಸಾರ ಇಲ್ಲಿದೆ ಅಂಥೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಎಂತಹ ವೀರನ ಗಾಯತ್ರಿ ಮಂತ್ರದಂತೆ ಈ ಶ್ಲೋಕಗಳು ಇವೆ ಅನ್ನುವುದನ್ನು ಸ್ವಾಮಿ ವಿವೇಕಾನಂದರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ಬರೀ ಅರ್ಜುನನಿಗೆ ಮಾತ್ರ ಅನ್ವಯಿಸುವಂಥ ಶ್ಲೋಕವಲ್ಲ. ಪ್ರತಿ ಜೀವಿಯು ಒಂದಲ್ಲ ಒಂದು ಸಮಯದಲ್ಲಿ ಒಂದಲ್ಲ ಒಂದು ಕಡೆ ಸಮಸ್ಯೆಯನ್ನು ಎದುರಿಸಬೇಕಾಗಿದೆ. ಅನೇಕ ವೇಳೆ ನಾವು ತಪ್ಪಿಸಿಕೊಂಡು ಹೋಗುವುದಕ್ಕೆ ಪ್ರಯತ್ನಿಸುತ್ತೇವೆ, ಆದರೆ ಸಮಸ್ಯೆ ಓಡಿ ಬಂದು ನಮ್ಮ ಜುಟ್ಟನ್ನು ಹಿಡಿಯುತ್ತದೆ. ಆದ ಕಾರಣವೇ ಜೀವನವನ್ನು ಎದುರಿಸಬೇಕು. ಹೋರಾಟವೇ ನಮ್ಮನ್ನು ಪುರುಷ ಸಿಂಹರನ್ನಾಗಿ ಮಾಡುತ್ತದೆ. ವೀರರನ್ನು ತಯಾರು ಮಾಡುವ ಗರಡಿಯ ಮನೆಯೇ ಈ ಹೋರಾಟ. ಅದು ಕೇವಲ ಶಸ್ತ್ರಸಜ್ಜಿತರಾಗಿ ಮಾಡುವಂತಹ ಬಾಹ್ಯ ಹೋರಾಟ ಮಾತ್ರವಲ್ಲ, ನಮ್ಮ ಒಳಗಿನ ಭಾವನೆಗಳ ಹೋರಾಟ ಬದುಕಿನೊಂದಿಗೆಯೂ ಕೂಡ. ಯಾರು ಇದಕ್ಕೆ ಅಳುಕುವರೋ ಅವರು ನಗಣ್ಯರಾಗುತ್ತಾರೆ. ಯಾರು ಇದನ್ನು ಎದುರಿಸುತ್ತಾರೋ ಅವರಿಗೆ ಆತ್ಮವಿಶ್ವಾಸವೆನ್ನುವುದು ತಾನೇ ತಾನಾಗಿಯೇ ಬರುತ್ತಾ ಹೋಗುತ್ತದೆ ಅಂತ ಹಾಗೆ ಅರ್ಜುನನಿಗೆ ಶ್ರೀಕೃಷ್ಣ ಹೀಗೆ ಬೋಧಿಸ್ತಾ ಇದ್ದಾನೆ. ಇದಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಜೊಂಡು ಪಾಚಿಯ ಕೊಂಡು ಕಡಲ ಮುತ್ತೆನ್ನದಿರು, ಜೊಂಡು ಪಾಚಿಯ ಕೊಂಡು ಕಡಲ ಮುತ್ತೆನ್ನದಿರು, ಸುರಧೇನವೆನ್ನದಿರು ಬರಡು ಆಕಳನು ಚೆಲುವಿಕೆಯ ಔನ್ನತ್ಯ ಅಂಗಡಿಯ ಸರಕಲ್ಲ, ಚೆಲುವಿಕೆಯ ಔನ್ನತ್ಯ ಅಂಗಡಿಯ ಸರಕಲ್ಲ, ಘನತೆ ಜೇನಿನ ತವರು ಮುದ್ದು ರಾಮ, ಘನತೆ ಜೇನಿನ ತವರು ಮುದ್ದು ರಾಮ. ಪಾಚಿಯನ್ನು ಕೊಂಡುಕೊಂಡು ಕಡಲ ಮುತ್ತು ಅಂತೇಳಿ ಹೇಳಲಿಕ್ಕಾಗತ್ತಾ? ಅರ್ಜುನಂದು ಇದೇ ಪರಿಸ್ಥಿತಿಯಾಗಿದೆ. ಅಂಥ ವೀರ ಪರಂತಪ ಅಂಥೇಳಿ ಅನ್ನಿಸ್ಕೊಂಡಂಥವನು ದೊಡ್ಡ ಬಿಲ್ಲುಗಾರ, ಧನುರ್ಧಾರಿ, ಗಾಂಡೀವಿ ಅಂತ ಹೇಳಿ ಹೇಳಿಸ್ಕೊಂಡಿರುವಂಥ ಅರ್ಜುನ ಎದುರಿಗಿರುವಂಥ ಯುದ್ಧದಲ್ಲಿ ನನ್ನವರಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅನ್ಯಾಯ ಅಧರ್ಮಗಳನ್ನೆಲ್ಲ ಪಕ್ಕಕ್ಕಿಟ್ಟು ವೈರಾಗ್ಯವನ್ನು ಧರಿಸ್ತೀನಿ, ಯುದ್ಧ ಬೇಡ ಅಂತೇಳಿ ಹೊರಟ್ಬಿಟ್ಟಿದ್ದಾನಲ್ಲ. ಪಾಚಿಯನ್ನು ಕೊಂಡು ಕಡಲ ಮುತ್ತು ಅಂತೇಳಿ ಹೇಳ್ಕೊಳ್ತಿರುವಂಥ ಒಂದು ಮಾತು. ಆದರೆ ಘನತೆ ಜೇನಿನ ತವರು ಅಂದರೆ ಘನತೆ ಅನ್ನೋದಿದೆಯಲ್ಲ, ಅನ್ಯಾಯ ಅಧರ್ಮಗಳಿಗೆ ಹೋರಾಡಿ ನಾನು ನ್ಯಾಯ ಸ್ಥಾಪನೆ ಮಾಡ್ತೀನಿ ಅನ್ನೋ ಮನಸ್ಸಿದೆಯಲ್ಲ, ಅದೇ ಘನತೆ. ಅದು ಶಾಶ್ವತ ಸುಖವನ್ನು, ಶಾಶ್ವತ ಸಮಾಧಾನವನ್ನು, ಸಮಾಜಕ್ಕೆ ಒಂದು ಔನ್ನತ್ಯವಾದ ಪರಿಸ್ಥಿತಿಯನ್ನು ಒದಗಿಸುತ್ತೆ ಅನ್ನುವಂಥದ್ದು ಅರ್ಜುನನಿಗೆ ತಿಳುವಳಿಕೆ ಆಗಬೇಕು. ಅದಕ್ಕೆ ಘನತೆ ಅನ್ನೋದು ನಿನ್ನಲ್ಲಿರಲಿ ಅನ್ನುವಂಥ ಮಾತು ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ಇತ್ತ ಕಡೆ ನಮ್ಮ ಚಿತ್ತ ಹರಿಸೋಣ ಅಂತೇಳಿ ಹೇಳ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.